ನಮಸ್ಕಾರ ಬಂಧುಗಳೇ, ಹೇಗಿದ್ದೀರಾ ಎಲ್ಲ? ನಾನಿವತ್ತು ಚಿಕನ್ ಫ್ರೈಡ್ ರೈಸ್ ಮಾಡ್ತಾಯಿದ್ದೀನಿ. ತುಂಬ ಟೇಸ್ಟಾಗಿರುತ್ತೆ, ಮಕ್ಕಳೆಲ್ಲ ತುಂಬ ಇಷ್ಟಪಟ್ಟು ತಿಂತಾರೆ. ಮತ್ತು ಜಿಮ್ಮಿಗೆ ಹೋಗೋರಿಗೆ ಹೆಲ್ದಿ ಫುಡ್ಡು, ಮತ್ತು ಜಾಸ್ತಿ ಮಸಾಲ ಎಲ್ಲ ಜಾಸ್ತಿ ಯೂಸ್ ಮಾಡೋದಿಲ್ಲ. ಮತ್ತು ಅವ್ರು ಜಾಸ್ತಿ ಚಿಕನ್ ತಿನ್ನಲೇಬೇಕಲ್ಲ, ಚಿಕನ್ನು ಮೊಟ್ಟೆ ಇದನ್ನೇ ತಾನೇ ಜಾಸ್ತಿ ತಿನ್ನಬೇಕು. ಅದಕ್ಕೋಸ್ಕರ ಈ ಥರ ಐಟಮ್ಸ್ ಮಾಡಿ ಮಾಡಿ ಕೊಡ್ಬೋದು, ಜಿಮ್ಗೆ ಹೋಗೋರಿಗೆಲ್ಲ ಆರಾಮಾಗಿರುತ್ತೆ. ಅದಕ್ಕೋಸ್ಕರ ನಾನಿವತ್ತು ಚಿಕನ್ ಬರೀ ಬೋನ್ಲೆಸ್ ಚಿಕನ್ ತೊಗೊಂಡಿದ್ದೀನಿ. ಇದ್ರ ಮೂಳೆ ಇಲ್ದೇ ಇರೋಂಥದ್ದು. ಇದನ್ನು ಸಣ್ಣ ಕಟ್ ಮಾಡಿ ಇಟ್ಕೊತೀನಿ ಇವಾಗ. ಅದ್ರಲ್ಲಿ ಮೂಳೆ ಇದ್ದರೆ ಅದು ಬೇ ಬೇಗ ಬೇಯಲ್ವಲ್ಲ, ಅದಕ್ಕೋಸ್ಕರ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡು ನೋಡಿ ಈ ಥರ ಈ ಮೆಜರ್ಮೆಂಟಲ್ಲಿ ಸಾಕಾಗುತ್ತೆ. ಇನ್ನು ತುಂಬ ಚಿಕ್ಕದಾಗಿ ಕಟ್ ಮಾಡ್ಕೊತೀನಿ ಅಂದರೆ ಬಾಯಿಗೆ ಸಿಗಲ್ಲ. ಇದು ಈ ಥರ ಕಟ್ ಮಾಡಿಕೊಂಡ್ರೆ ಇನ್ನು ಅದು ಅದು ಬೆಂದ ಮೇಲೆ ಇನ್ನೂ ತುಂಬ ಸಣ್ಣ ಆಗುತ್ತೆ. ಅದಕ್ಕೋಸ್ಕರ ನಾನು ಚಿಕನ್ ತೊಗೊಂಡಿದ್ದೀನಿ, ಕಟ್ ಮಾಡಿ ಇಟ್ಕೊಂಡಿರೋದು. ಅರಿಶಿನ ಪುಡಿ, ಒಗ್ಗರಣೆಗೆ ಸ್ವಲ್ಪ ಎಣ್ಣೆ ತೊಗೊಂಡಿದ್ದೀನಿ, ಅಚ್ಚ ಖಾರದ ಪುಡಿ ತೊಗೊಂಡಿದ್ದೀನಿ, ಸ್ವಲ್ಪ ಗರಂ ಮಸಾಲ ತೊಗೊಂಡಿದ್ದೀನಿ, ದಪ್ಪ ಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ, ನಾನು ಸ್ವಲ್ಪ ದೊಡ್ಡ ದೊಡ್ಡದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಈರುಳ್ಳಿ ಅದು ಸ್ವಲ್ಪ ಅಗಲ ಕಟ್ ಮಾಡಿ ಇಟ್ಟಿದ್ದೀನಿ. ಒಂದು ಟೊಮೆಟೊ ತೊಗೊಂಡಿದ್ದೀನಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ತೊಗೊಂಡಿದ್ದೀನಿ. ಆ ಟೊಮೆಟೊನು ತುಂಬ ಸಣ್ಣ ಬೇಡ, ತುಂಬ ದಪ್ಪನೂ ಬೇಡ, ಮೀಡಿಯಮ್ ಸೈಜಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ ನಾಲ್ಕು. ಮತ್ತು ಇವಾಗ ಒಂದು ತವಾ ತೊಗೊಂಡಿದ್ದೀನಿ, ಅದಕ್ಕೆ ಒಂದು ಸ್ವಲ್ಪ ಒಂದು ಎರಡು ಮೂರು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ, ಸಾಕು. ಇನ್ನು ಚಿಕನಲ್ಲೂ ಎಣ್ಣೆ ಬಿಡುತ್ತೆ, ಅದಕ್ಕೋಸ್ಕರ ಎಣ್ಣೆ ಸ್ವಲ್ಪ ಕಮ್ಮಿ ಯೂಸ್ ಮಾಡೋದು ಬೆಸ್ಟು. ನೋಡಿ ಇವಾಗ ಇದನ್ನು ಹಾಕ್ಕೊಂಡು ಇದನ್ನು ಫ್ರೈ ಮಾಡ್ಕೊಳ್ಳೋಣ. ಫಸ್ಟು ಇದನ್ನು ಹಾಕ್ಕೊಂಡು ಫ್ರೈ ಮಾಡಿಕೊಂಡು ಇದು ಬೆಂದ ಮೇಲೆ ಆಮೇಲೆ ಇನ್ನು ತರಕಾರಿಗಳೆಲ್ಲ ಬೇಯಬೇಕು ಅಂತೇನಿಲ್ಲ, ಕ್ಯಾಪ್ಸಿಕಮ್ಮು ಮತ್ತು ಈರುಳ್ಳಿ ಅದು ಇದ್ರ ಜೊತೆಯೇ ಅದು ಚೆನ್ನಾಗಿ ಬೆಂದ್ಬಿಡುತ್ತೆ. ಅದಕ್ಕೋಸ್ಕರ ಫಸ್ಟು ಚ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಚಿಕನ್ ಹಾಕ್ಕೊಂಡು ಮಾಡ್ಕೊಳ್ಳೋಣ. ಇವಾಗ ಜಿಮ್ಗೆ ಹೋಗೋ ಮಕ್ಕಳು ಅಂದರೆ ಡೈಲಿ ಒಂದೇ ಥರ ಚಿಕನ್ ಮಾಡ್ಕೊಡೋಕ್ಕಾಗಲ್ಲ, ಒಂದೊಂದು ದಿವಸ ಒಂದೊಂದು ಥರ ಚಿಕನ್ ಮಾಡ್ಕೊಂಡು ಕೊಡ್ ಕೊಡ್ಬೋದು. ಅದರಿಂದ ಅವ್ರಿಗೂ ಒಂಚೂರು ಚಿಕನ್ನು ಹೊಟ್ಟೆಗೆ ಸೇರಿದಂಗೆ ಆಗುತ್ತೆ. ಚಿಕನ್ ಚಿಕನ್ ಅಂತಲೇ ಬಡ್ಕೋತಾರೆ. ನಾವು ದಿನಕ್ಕೆ ಇಷ್ಟು ಚಿಕನ್ ತಿನ್ನಲೇಬೇಕು ಅಂತ ಅವ್ರು ಫಿಕ್ಸ್ ಆಗಿಬಿಟ್ಟಿರ್ತಾರೆ ಈ ಜಿಮ್ಗೆ ಹೋಗೋ ಮಕ್ಕಳು. ಮಧ್ಯಾಹ್ನ ಟೈಮ್ ಮೊಟ್ಟೆ, ಸಣ್ಣ ನೈಟ್ ಹೊತ್ತು ಚಿಕನ್ ತಿನ್ನಲೇಬೇಕು ಅಂತ ಈ ಬಾಡಿ ಬಿಲ್ಡ್ ಮಾಡೋ ಅಂಥ ಮಕ್ಕಳಂತೂ ಇದ್ದರೆ ತುಂಬ ತಲೆನೋವಪ್ಪ. ಅವ್ರು ಅದೇ ಬೇಕು ಇದೇ ಬೇಕು ಅಂತ ಇಟ್ಕೊಂಡ್ಬಿಡ್ತಾರೆ. ಈಗ ಸ್ವಲ್ಪ ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ ನೋಡಿ. ಆ ಎಣ್ಣೆಲೆ ಅದು ಹೇಳಿದ್ನಲ್ಲ ಎಣ್ಣೆ ಬಿಡುತ್ತೆ ಅಂತ, ಅದು ಅದಕ್ಕೋಸ್ಕರ ಸ್ವಲ್ಪ ಎಣ್ಣೆ ಹಾಕಿದ್ರೆ ಸಾಕು, ಒಂದೆರಡು ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ ಹಾಕಿದರೆ ಸಾಕು, ಅದೇ ಹೆಚ್ಚಾಗುತ್ತೆ. ಅದು ಚಿಕನಲ್ಲಿ ಬೇರೆ ಸ್ವಲ್ಪ ಎಣ್ಣೆ, ಅದರಲ್ಲೂ ಕೂಡ ಎಣ್ಣೆ ಬಿಡುತ್ತಲ್ವ ಅದು ನೋಡಿ. ಸೊ ಒಂದು ಎರಡು ಟೇಬಲ್ ಸ್ಪೂನ್ ಅಷ್ಟೇ ನಾನು ಎಣ್ಣೆ ಹಾಕಿರೋದು. ಅದ್ರ ಜೊತೆ ಚಿಕನ್ ಇವಾಗ ಚೆನ್ನಾಗಿ ಬೆಂದಿದೆ. ಇವಾಗ ಈರುಳ್ಳಿ ಹಾಕ್ಕೊತಾ ಇದ್ದೀನಿ. ಇದನ್ನು ಒಂದು ಐ ಒಂದು ಎರಡು ಮೂರು ನಿಮಿಷ ಸಣ್ಣ ಉರಿಲೇ ಬೇಯಿಸ್ಕೊಂಡ್ರೆ ಸಾಕು. ಅದೇ ಎಣ್ಣೆಲ್ಲ ಫ್ರೈ ಆಗೋಗುತ್ತೆ, ಟೇಸ್ಟು ಕೂಡ ತುಂಬ ಚೆನ್ನಾಗಿರುತ್ತೆ. ಈಗ ದಪ್ಪ ಮೆಣ್ಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ. ಈರುಳ್ಳಿ ಫ್ರೈ ಆಗಿದೆ, ಈಗ ದಪ್ಪ ಮೆಣ್ಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ. ಈಗ ಮಕ್ಕಳಿಗೆ ಕ್ಯಾಪ್ಸಿಕಮ್ ಎಲ್ಲ ಕೊಡೋದ್ರಿಂದ ಅವ್ರಿಗೂ ಒಂದು ಸ್ವಲ್ಪ ಹೆಲ್ತ್ಗಳ್ದು ಇದು ಹೀಟ್ ಬೇರೆ ಆಗುತ್ತೆ. ಚಿಕನ್ನು ತುಂಬ ಹೀಟು ಅಂತಾರೆ, ಆದರೂ ಇವ್ರಿಗೆ ಜಿಮ್ಗೆ ಹೋಗೋ ಮಕ್ಕಳಿಗೆ ಏನು ಮಾಡೋಕ್ಕಾಗಲ್ಲ, ಅವ್ರು ನಾವು ತಿನ್ನಲೇಬೇಕು ಅಂದರೆ ತಿನ್ನಲೇಬೇಕಷ್ಟೆ. ಅದಕ್ಕೋಸ್ಕರ ಡೈಲಿ ಒಂದೊಂದು ವೆರೈಟಿ ಮಾಡಿಕೊಂಡ್ರೆ ಇಷ್ಟಪಡ್ತಾರೆ. ಇವಾಗ ಟೊಮೆಟೊ ಹಾಕ್ಕೊತಾ ಇದ್ದೀನಿ.
ಎಲ್ಲ ಹಾಕಿದ್ಮೇಲೆ ಟೊಮೆಟೊ ಹಾಕಬೇಕು, ಇಲ್ಲಾಂದ್ರೆ ಮುಂಚೆನೇ ಹಾಕಿದರೆ ಟೊಮೆಟೊ ಜಾಸ್ತಿ ಬೆಂದು ಗೊಜ್ಜು ಥರ ಆಗಿಬಿಡುತ್ತೆ. ಅದಕ್ಕೆ ಡ್ರೈ ಥರ ಆಗಲ್ಲ. ಎಲ್ಲ ಹಾಕಿದ್ಮೇಲೆ ಹಾಕಿದರೆ ಅದು ಚೆನ್ನಾಗಿರುತ್ತೆ. ಈಗ ರುಚಿಗೆ ಎಷ್ಟು ಬೇಕು ಅಷ್ಟು ಉಪ್ಪು ಹಾಕ್ಕೊತಾ ಇದ್ದೀನಿ. ನಾನು ಚಿಕನ್ ಬೇಯೋದಕ್ಕೂ ಸ್ವಲ್ಪ ಉಪ್ಪು ಹಾಕಿದ್ದೆ, ಆದ್ದರಿಂದ ನೋಡ್ಕೊಂಡು ಉಪ್ಪು ಹಾಕೋಬೇಕು. ಇವಾಗ ಇದಕ್ಕೆ ಈರುಳ್ಳಿ ಮತ್ತು ಕ್ಯಾಪ್ಸಿಕಮ್ ಟೊಮೆಟೊ ಇದೆಯಲ್ಲ, ಅದಕ್ಕೋಸ್ಕರ ಇನ್ನು ಸ್ವಲ್ಪ ಉಪ್ಪು ಹಾಕಿದ್ದು, ಅದು ಉಪ್ಪಿಡಿಲಿ ಅಂತ. ನೋಡಿ, ಇವಾಗ ಒಂದು ಐದು ನಿಮಿಷ ಬೇಯಕ್ಕೆ ಬಿಟ್ಬಿಡೋಣ ಸಣ್ಣ ಉರಿಲಿ. ನಾ ಇವಾಗ ಬೆಂದಿದೆ ನೋಡಿ, ಚೆನ್ನಾಗಿ ಬೆಂದಿದೆ. ಟೊಮೆಟೊ ಕೂಡ ಹಂಗೆ ಇದೆ, ಅದು ಗೊಜ್ಜು ಬಿಡಲ್ಲ, ಅದಕ್ಕೋಸ್ಕರ ಲಾಸ್ಟಲ್ಲಿ ಟೊಮೆಟೊ ಹಾಕ್ಕೊಂಡ್ರೆ ಒಳ್ಳೆಯದು. ಈ ಚಿಕನ್ ಕೂಡ ಚೆನ್ನಾಗಿ ಬೆಂದಿದೆ. ಈ ಚಿಕನ್ನ ಒಂಥರ ಡ್ರೈ ಥರನೂ ಮಾಡ್ಕೋಬೋದು, ಮಾಮೂಲಿ ಸ್ಮ ಸಾಫ್ಟಾಗೂ ಕೂಡ ಮಾಡ್ಕೋಬೋದು, ಹಾಗೆ ಚೆನ್ನಾಗಿರುತ್ತೆ. ಈಗ ಅಚ್ಕಾರದ ಪುಡಿ ಹಾಕ್ಕೊತಾ ಇದ್ದೀನಿ, ಒಂದು ಒಂದು ಟೇಬಲ್ ಸ್ಪೂನ್ ಅಷ್ಟು ಸಾಕು. ಸ್ವಲ್ಪ ಕಮ್ಮಿನೇ ಹಾಕ್ಕೊತೀನಿ ನಾನು, ಜಾಸ್ತಿ ಖಾರ ಜಾಸ್ತಿ ಎಲ್ಲ ಯೂಸ್ ಮಾಡಬಾರ್ದು. ಜಿಮ್ಗೆ ಹೋಗೋ ಮಕ್ಳಿಗಂತೂ ಮೇಯ್ನ್ ಯೂಸೇ ಮಾಡಬಾರ್ದು. ಅದಕ್ಕೋಸ್ಕರ ಸ್ವಲ್ಪ ಖಾರದ ಪುಡಿ ಹಾಕಿದ್ದೀನಿ, ಅಚ್ಚ ಖಾರದ ಪುಡಿ. ಆಗೊಂದೆರಡು ನಿಮಿಷ ಅದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಎಲ್ಲದಕ್ಕೂ ಮಿಕ್ಸ್ ಮಾಡಿ ಈಗ ಸ್ವಲ್ಪ ಗರಂ ಮಸಾಲ ಹಾಕೋತೀನಿ, ಒಂದು ಇಷ್ಟು ಒಂದು ಕಾಲು ಟೇಬಲ್ ಸ್ಪೂನಷ್ಟು ಸಾಕು. ನಂದು ಇದು ಮರದ ಸ್ಪೂನು, ಅದರಿಂದ ಜಾಸ್ತಿ ಬರಲ್ಲ ಅದರಲ್ಲಿ, ಅದಕ್ಕೋಸ್ಕರ ಅದರಲ್ಲಿ ಸ್ವಲ್ಪ ಎಕ್ಸ್ಟ್ರಾ ಹಾಕಿದ್ದು. ನೋಡಿ, ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ. ಈ ನೋಡೋದಕ್ಕೂ ಚೆನ್ನಾಗಿ ಕಾಣಿಸುತ್ತೆ, ಅವ್ರಿಗೂ ತಿನ್ನಬೇಕು ಅಂತಲೂ ಅನಿಸುತ್ತೆ. ಅದಕ್ಕೋಸ್ಕರ ಒಂದೊಂದು ದಿವಸ ಒಂದೊಂದು ವೆರೈಟಿ ಮಾಡ್ಕೊಳ್ಳೋಣ ಅಂತ. ಈಗ ಮಕ್ಕಳು ಕೂಡ ಒಂದೇ ಥರ ಈಗ ಬಿರಿಯಾನಿನೇ ಮಾಡ್ತೀವಿ ಮತ್ತು ಬೇರೆ ಬೇರೆ ಮಾಡ್ತೀವಿ ಅಂದರೆ ಅದನ್ನು ತಿನ್ನೋಕೆ ಇಷ್ಟಪಡಲ್ಲ. ಒಂದೇ ಥರದ್ದು ಮಾಡ್ತೀಯ ಅಂತ ಇದು ಮಾಡ್ತಾರೆ. ಈಗ ಸ್ಕೂಲಿಂದ ಸಡನ್ನಾಗಿ ಬಂದು ಮಕ್ಳಿಗೂ ಆರಾಮಾಗಿ ಇದು ಬೇಗನೂ ಮಾಡಿಕೊಡ್ಬೋದು. ಮತ್ತು ಇನ್ನು ಸ ಬ್ಯಾಚುಲರ್ಸ್ ಇರೋರು ಕೂಡ ಇನ್ನು ಮಸಾಲೆ ಯಾವುದು ರುಬ್ಬ ಅಂಥದ್ದೇನಿಲ್ಲ, ಆರಾಮಾಗಿ ಇದು ಮಾಡ್ಬೋದು. ಒಂದು ಸರಿ ಟೇಸ್ಟ್ ಟ್ರೈ ಮಾಡಿ ನೋಡಿ ಎಷ್ಟು ಚೆನ್ನಾಗಿರತ್ತೆ ಅಂತ ಟೇಸ್ಟು. ಮತ್ತೆ ಮತ್ತೆ ಮಾಡ್ಕೊಂಡು ತಿನ್ಬೋದು, ಅಷ್ಟು ಚೆನ್ನಾಗಿರತ್ತೆ ಟೇಸ್ಟು. ನಮಗಂತೂ ಎಲ್ರಿಗೂ ತುಂಬ ಇಷ್ಟ ಆಯ್ತು. ನಾನು ಕೆಲವ್ರಿಗಂತೂ ಮಾಡ್ಕೊಂಡು ಕೊಟ್ಟಿದ್ದೀನಿ, ಎಲ್ಲರೂ ತುಂಬ ಇಷ್ಟಪಟ್ಟಿದ್ದಾರೆ. ಅದಕ್ಕೋಸ್ಕರ ನಾನು ಈ ವಿಡಿಯೋ ಹಾಕಿದ್ದಿದ್ದು. ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ. ಒಂದು ಸ್ವಲ್ಪ ಸೈಡ್ಗೆ ಎತ್ತಿಟ್ಕೊಂಡು ಮತ್ತು ಇನ್ನು ಮಿಕ್ಕಿದ್ದಕ್ಕೆ ಅನ್ನ ಕಲಿಸ್ತಾ ಇದ್ದೀನಿ. ಅದನ್ನು ಸ್ವಲ್ಪ ಈಗ ಅನ್ನ ಕಲಸಿ ಇಟ್ಕೊಂಡಿರ್ತೀವಲ್ಲ ಫ್ರೈಡ್ ರೈಸ್ನ, ಅದನ್ನು ಸ್ವಲ್ಪ ಅದನ್ನು ಸೈಡ್ಗೆ ಹಾಕ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಒಂದು ಸರಿ ಟ್ರೈ ಮಾಡಿ ನೋಡಿ. ನೋಡಿ, ನಾನು ಈ ಥರ ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇವಾಗ ಚೆನ್ನಾಗಿ ಮಿಕ್ಸ್ ಕೊಟ್ಟು ಇವಾಗ ಸ್ವಲ್ಪ ರುಚಿಗೆ ಎಷ್ಟು ಏನಾರ ಸಪ್ಪೆ ಇದ್ದರೆ ಸ್ವಲ್ಪ ಉಪ್ಪಾಕಿ ಇವಾಗಲೇ ಕಲಿಸ್ಕೊಬಿಡ್ಬೋದು. ಇವಾಗ ಲಾಸ್ಟ್ಗೆ ಒಂದು ಸ್ವಲ್ಪ ಪೆಪ್ಪರ್ ಪೌಡ್ರ್ ಹಾಕ್ತಾಯಿದ್ದೀನಿ, ಅದು ಇನ್ನೂ ಟೇಸ್ಟ್ ಕೊಡುತ್ತೆ. ಅದಕ್ಕೋಸ್ಕರ ಲಾಸ್ಟಲ್ಲಿ ಒಂದು ಸ್ವಲ್ಪ ಒಂದು ನಾಲ್ಕೈದು ಚಿಟಿಕೆಯಷ್ಟು ಪೆಪ್ಪರ್ ಪೌಡ್ರು, ಈಗ ಅಚ್ಕಾರದ ಪುಡಿ ಎಲ್ಲ ಹಾಕಿದ್ದೀನಲ್ಲ ಅದಕ್ಕೆ ಸ್ವಲ್ಪ ಸ್ವಲ್ಪ ಪೆಪ್ಪರ್ ಪೌಡ್ರ್ ಹಾಕ್ತಾಯಿದ್ದೀನಿ. ಪೆಪ್ಪರ್ ಪೌಡ್ರ್ ಯಾವಾಗಲೂ ಅನ್ನ ಕಲಿಸ್ಬೇಕಾದ್ರೆ ಹಾಕಬೇಕು, ಮುಂಚೆನೇ ಹಾಕಬಾರ್ದು. ನೋಡಿ, ಈ ಥರ ರೆಡಿಯಾಗಿದೆ. ಮನೇಲಂತೂ ಎಲ್ಲ ತುಂಬ ಇಷ್ಟಪಟ್ಟು ತಿಂತಾರೆ. ಈಗ ಕರೆಂಟ್ ಇಲ್ಲ ಏನಿಲ್ಲ, ಚಿಕನ್ ಮಾಡೋಕ್ಕಾಗಲಿಲ್ಲ ಅಂದರೆ ಈ ಥರ ಆರಾಮಾಗಿ ಮಾಡ್ಕೋಬೋದು. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ ಫ್ರೆಂಡ್ಸ್. ಹೇಗಿದೆ ಅಂತ ನೀವೊಂದು ಸರಿ ಟ್ರೈ ಮಾಡಿ ನೋಡಿ. ಮನೆಯವರೆಲ್ಲ ಮತ್ತೆ ಮತ್ತೆ ಬೇಕು ಬೇಕು ಅಂತಾರೆ, ಒಂದು ಸರಿ ಟ್ರೈ ಮಾಡಿ ನೋಡಿ. Thank you.